ನನ್ನ ಹೆಸರು ನವೀನ್, ನನಗೀಗ 27 ವರ್ಷ ವಯಸ್ಸು. ನಾನು ಬಹಳ ಬಡವನಾಗಿದ್ದೆ. ನಾನು ಮದುವೆಯಾದ ನಂತರ ನಮ್ಮ ಮನೆಗೆ ಅಪರಿಚಿತರು ಬರಲು ಪ್ರಾರಂಭಿಸಿದರು. ಏಕೆಂದರೆ ನನ್ನ ಹೆಂಡತಿ ಹತ್ತಿರ ಒಂದು ವಿಚಿತ್ರವಾದ ಪೇಪರ್ ಇತ್ತು. ಅವಳಿಂದ ಯಾರು ಅದನ್ನು ಪಡೆಯುತ್ತಾರೋ ಅವರಿಗೆ ಒಂದು ಒಳ್ಳೆ ಕೆಲಸ ಸಿಗುತ್ತದೆ ಎಂಬ ವಿಷಯ ಎಲ್ಲರಿಗೂ ತಿಳಿದಿತ್ತು. ನನಗೆ ಬಹಳ ಆಶ್ಚರ್ಯವಾಗುತ್ತಿತ್ತು. ಯಾಕೆಂದರೆ ನಾನು ಒಬ್ಬ ಕೂಲಿಗಾರನಾಗಿದ್ದೆ ಹಾಗೂ ದಿನಪೂರ್ತಿ ಕೆಲಸ ಮಾಡುತ್ತಿರುತ್ತಿದ್ದೆ. ಹೀಗಿದ್ದಾಗಲೂ ನನ್ನ ಹೆಂಡತಿ ನನಗೆ ಯಾಕೆ ಕೆಲಸ ಕೊಡಿಸಿಲ್ಲ? ಈ ಕಾರಣಕ್ಕಾಗಿ ನಾನು ಅವಳಿಗೆ ಡೈವರ್ಸ್ ನೀಡಬೇಕೆಂದು ಯೋಚಿಸಿದೆ. ಒಂದು ರಾತ್ರಿ ನಾನು ನನ್ನ ಹೆಂಡತಿಯಿಂದ ಅವಳಿಗೆ ಗೊತ್ತಿಲ್ಲದಂತೆ ಬೀರುವಿನ ಕೀಯನ್ನು ತೆಗೆದುಕೊಂಡೆ ಹಾಗೂ ಆ ವಿಚಿತ್ರವಾದ ಪೇಪರನ್ನು ಹುಡುಕಲು ಪ್ರಾರಂಭಿಸಿದೆ. ಹಾಗೆ ಹುಡುಕುತ್ತಿರುವಾಗ ಅಲ್ಲಿ ನನಗೆ ಒಂದು ಫೈಲ್ ಕಣ್ಣಿಗೆ ಕಾಣಿಸಿತು. ಆ ಫೈಲನ್ನು ತೆರೆದು ಓದುತ್ತಿದ್ದಂತೆ ನನ್ನ ಕಾಲ ಕೆಳಗಿನ ನೆಲವೇ ಕುಸಿಯಿತೇನೋ ಎನ್ನುವಂತೆ ಭಾಸವಾಗಿತ್ತು. ಏಕೆಂದರೆ ಈ ವಿಷಯವನ್ನು ಹೇಳುವುದಕ್ಕಿಂತ ಮೊದಲು ನನ್ನ ಫ್ಲಾಶ್ ಬ್ಯಾಕ್ ಕೇಳಿ. ಅದು ನನ್ನ ಮದುವೆ ದಿನ, ನನ್ನ ಕನಸು ನನಸಾಗುವುದರಲ್ಲಿತ್ತು. ಆ ಹುಡುಗಿ ನನ್ನ ಜೀವನದಲ್ಲಿ ಬರುವವಳಿದ್ದಳು. ಅವಳು ಮದುಮಗಳಾಗಿದ್ದಳು. ಅವಳನ್ನು ನಾನು ಈ ಮೊದಲು ಎಂದಿಗೂ ನೋಡೇ ಇರಲಿಲ್ಲ. ನನ್ನ ಮದುವೆ ವಿಜೃಂಭಣೆಯಿಂದ ಆಗಲಿಲ್ಲ, ಆದರೆ ಗೌರವಪೂರ್ಣವಾಗಿ ಒಂದು ಒಳ್ಳೆಯ ರೀತಿಯಿಂದ ಆಗಿತ್ತು. ಆದರೆ ಆ ಹುಡುಗಿ ಹೇಗಿದ್ದಾಳೆ ಎನ್ನುವ ಯೋಚನೆ ನನ್ನಲ್ಲಿ ಸುಳಿದಾಡುತ್ತಿತ್ತು. ನಾನು ಗೆಳೆಯರೊಂದಿಗೆ ಹೊರಗಡೆ ಕುಳಿತಿದ್ದೆ. ನನ್ನ ಗೆಳೆಯರು ನನ್ನನ್ನು ಕೆಣಕುತ್ತಿದ್ದರು. ನವೀನ್, ನಿನ್ನದು ಅದೃಷ್ಟವೋ ಅದೃಷ್ಟ, ನಿನ್ನ ಹೆಂಡತಿ ನೋಡಲು ತುಂಬಾ ಸುಂದರವಾಗಿದ್ದಾಳೆ. ಅವರ ಮಾತುಗಳು ನನ್ನ ಮನಸ್ಸಿಗೆ ಮುದ ನೀಡುತ್ತಿದ್ದವು. ನಿಜವಾಗಲೂ ನನ್ನ ಹೆಂಡತಿ ಅಷ್ಟು ಸುಂದರವಾಗಿದ್ದಾಳಾ? ನಿಜವಾಗಿಯೂ ಇದು ಸತ್ಯವೇ ಅಂದುಕೊಳ್ಳುತ್ತಿದ್ದೆ. ಅಷ್ಟರಲ್ಲಿ ಅಮ್ಮ ನನ್ನನ್ನು ಕರೆದಳು. ಮಗ, ಈಗ ಮನೆಯ ಒಳಗಡೆ ಬಾ, ನಿನ್ನ ಹೆಂಡತಿ ನಿನ್ನ ದಾರಿ ಕಾಯುತ್ತಿದ್ದಾಳೆ. ನಾನು ನನ್ನ ಗೆಳೆಯರಿಗೆ, ಈಗ ನೀವು ಹೊರಡಿ, ನಾನು ಮನೆಯ ಒಳಗೆ ಹೋಗುತ್ತೇನೆ ಎಂದು ಹೇಳಿ ಮನೆಯ ಒಳಗಡೆ ಬಂದೆ. ಮೊದಲ ರಾತ್ರಿಯಲ್ಲಿ ನನ್ನ ರೂಮಿಗೆ ಹೋದಾಗ ಅಲ್ಲಿ ಅವಳು ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡು ಕುಳಿತುಕೊಂಡಿದ್ದಳು. ನಾನು ಒಂದೊಂದೇ ಹೆಜ್ಜೆ ಮುಂದಿಡುತ್ತಾ ಮುಂದಿಡುತ್ತಾ ಅವಳ ಹತ್ತಿರ ಹೋಗಿ ತಲುಪಿದೆ. ಹೃದಯದ ಬಡಿತದೊಂದಿಗೆ ನಾನು ನಿಧಾನವಾಗಿ ಅವಳ ಮುಖದ ಮೇಲಿನ ಸೆರಗನ್ನು ತೆಗೆದೆ. ಅವಳ ಮುಖದ ಮೇಲಿನ ಸೆರಗನ್ನು ತೆಗೆದಾಗ ನನಗೆ ಆಶ್ಚರ್ಯವಾಯಿತು. ನನ್ನ ಹೆಂಡತಿಯ ಮುಖ ಚಂದ್ರನಿಗಿಂತಲೂ ಸುಂದರವಾಗಿತ್ತು. ನನ್ನ ಗೆಳೆಯರು ನಿಜವನ್ನೇ ಹೇಳುತ್ತಿದ್ದರು. ನನ್ನ ಹೆಂಡತಿ ಅವರು ಹೇಳಿದ್ದಕ್ಕಿಂತ 2 ಪಟ್ಟು ಸುಂದರವಾಗಿದ್ದಳು. ನಾನು ಯೋಚಿಸಿಯೇ ಇರಲಿಲ್ಲ ನನ್ನ ಅದೃಷ್ಟವು ಇಷ್ಟು ಚೆನ್ನಾಗಿರುತ್ತದೆ ಎಂದು. ನಾನು ಇದೇ ಯೋಚನೆಯಲ್ಲಿ ಕಳೆದು ಹೋದೆ. ಅಚಾನಕ್ಕಾಗಿ ನನ್ನ ದೃಷ್ಟಿ ನನ್ನ ಹೆಂಡತಿಯ ಕೈಯಲ್ಲಿದ್ದ ಪೇಪರ್ ಮೇಲೆ ಬಿತ್ತು. ಆ ಪೇಪರನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ನಾನು ನನ್ನ ಹೆಂಡತಿ ಹತ್ತಿರ ಕೇಳಿದೆ, ಈ ಪೇಪರ್ ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಅದಕ್ಕೆ ಅವಳು, ಈ ಪೇಪರ್ಗಳು ನನ್ನ ತಾಯಿ ನಾನು ಚಿಕ್ಕವಳಿದ್ದಾಗ ನನ್ನ ಹತ್ತಿರ ಕೊಟ್ಟಿದ್ದಳು. ಈ ಪೇಪರ್ಗಳು ಸತ್ತು ಹೋಗಿರುವ ನನ್ನ ತಾಯಿಯ ಕೊನೆಯ ಗುರುತುಗಳಾಗಿ ನನ್ನ ಹತ್ತಿರ ಇವೆ ಎಂದಳು. ನಾನು ತಕ್ಷಣ ಟಾಪಿಕ್ ಚೇಂಜ್ ಮಾಡಿದೆ.
ಯಾಕೆಂದರೆ ನನ್ನ ಹೆಂಡತಿಗೆ ನಾನು ಅನುಮಾನಸ್ಥ ಗಂಡಸು ಎಂದು ಅನಿಸಬಾರದು ಎಂದು ನೋಡುವುದಾದರೆ, ಇವತ್ತು ನನ್ನ ಮದುವೆಯಾಗಿ ಮೊದಲ ರಾತ್ರಿಯಾಗಿತ್ತು. ನಾವಿಬ್ಬರೂ ಊಟ ಮಾಡಿ ಬಹಳಷ್ಟು ಸಮಯ ಮಾತನಾಡುತ್ತಾ ನಂತರ ಮಲಗಿಕೊಂಡೆವು. ಆದರೆ ಆ ವಿಷಯ ನನ್ನ ತಲೆಯಲ್ಲಿ ಸುತ್ತುತ್ತಲೇ ಇತ್ತು. ಬೆಳಿಗ್ಗೆ ಆಗುತ್ತಿದ್ದ ಹಾಗೆ ನಾನು ಪ್ರತಿದಿನ ಕೆಲಸಕ್ಕೆ ಹೋಗುವ ಹಾಗೆ ಇಂದು ಸಹ ಕೆಲಸಕ್ಕೆ ಹೋದೆ. ಯಾಕೆಂದರೆ ನಾವು ಬಡವರು. ನಾನು ಒಂದು ದಿನ ಕೆಲಸಕ್ಕೆ ಹೋಗದಿದ್ದರೂ ಎರಡು ಹೊತ್ತಿನ ಊಟಕ್ಕೆ ಕಷ್ಟವಾಗುತ್ತಿತ್ತು. ಆದರೆ ಸಾಯಂಕಾಲ ನಾನು ಮನೆಗೆ ಬರುತ್ತಿದ್ದ ಹಾಗೆ ಮನೆಯಲ್ಲಿ ಒಂದು ರೀತಿಯ ವಿಚಿತ್ರ ವಾತಾವರಣ ಏರ್ಪಟ್ಟಿದೆ ಎಂದು ಅನಿಸಿತು. ನಮ್ಮ ಮನೆಗೆ ಬಹಳಷ್ಟು ಜನರು ಬಂದು ಹೋಗಿದ್ದಾರೆ ಎನ್ನುವ ವಾತಾವರಣ ಸೃಷ್ಟಿಯಾಗಿತ್ತು. ನಾನು ನನ್ನ ಹೆಂಡತಿಯ ಹತ್ತಿರ ಕೇಳಿದಾಗ ಅವಳ ಮುಖದ ಬಣ್ಣವೇ ಬದಲಾಯಿತು. ಅವಳು ತಡವರಿಸುತ್ತಾ ಹೇಳಿದಳು, ಇಲ್ಲ, ಇಲ್ಲಿ ಯಾರೂ ಬಂದಿಲ್ಲ ಎಂದಳು. ನಾನು ಮನೆಯ ನಾಲ್ಕು ಕಡೆಗೆ ದೃಷ್ಟಿ ಹಾಯಿಸಿದೆ. ಆದರೆ ಅಪ್ಪ ಅಮ್ಮ ಮನೆಯಲ್ಲಿ ಎಲ್ಲೂ ಕಾಣಿಸಲಿಲ್ಲ. ನನ್ನ ಹೆಂಡತಿ ಹತ್ತಿರ ಕೇಳಿದಾಗ ಅವಳು ಹೇಳಿದಳು, ನೀವು ಹೋದ 2 ಗಂಟೆಯ ನಂತರ ಅವರು ನಿಮ್ಮ ಅಜ್ಜಿಯನ್ನು ನೋಡಲು ನಿಮ್ಮ ಅಜ್ಜಿಯ ಊರಿಗೆ ಹೋದರು. ಏಕೆಂದರೆ ಅಜ್ಜಿಗೆ ಅಚಾನಕ್ಕಾಗಿ ಆರೋಗ್ಯ ಕೆಟ್ಟಿತ್ತಂತೆ ಮತ್ತು ಈ ವಿಷಯವನ್ನು ನಿಮಗೆ ತಿಳಿಸಲು ಹೇಳಿದರು. ನಂತರ ನಾನು ಕೈಕಾಲು ಮುಖ ತೊಳೆದು ಬಂದೆ. ನನ್ನ ಹೆಂಡತಿ ನನಗೆ ಊಟ ನೀಡಿದಳು. ನಾವಿಬ್ಬರೂ ಊಟ ಮಾಡಿ ಮಲಗಿಕೊಂಡೆವು. ನಿದ್ದೆ ಮಾಡುವ ಸಮಯದಲ್ಲೂ ಸಹ ನನ್ನ ತಲೆಯಲ್ಲಿ ಅದೇ ವಿಷಯ ಸುತ್ತಾಡುತ್ತಿತ್ತು. ಆದರೆ ನಾನು ಈ ವಿಷಯದ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳಲು ಹೋಗಲಿಲ್ಲ. ಯಾಕೆಂದರೆ ನನ್ನ ಹೆಂಡತಿ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು ಮತ್ತು ನಾನು ಸಂಶಯ ಪಡುವುದಾದರೂ ಹೇಗೆ? ಯಾಕೆಂದರೆ ನನ್ನ ಹತ್ತಿರ ಯಾವುದೇ ರೀತಿಯ ಸಾಕ್ಷ್ಯಗಳು ಇರಲಿಲ್ಲ. ಯಾವುದೇ ಸಾಕ್ಷಿ ಇಲ್ಲದೆ ನೀನು ತಪ್ಪಿಸ್ಥಳು ಎಂದು ಹೇಳುವುದಾದರೂ ಹೇಗೆ? ಹೀಗೇ ಯೋಚಿಸುತ್ತಾ ಯಾವಾಗ ಕಣ್ಣಿಗೆ ನಿದ್ದೆ ಹತ್ತಿತ್ತೋ ಗೊತ್ತೇ ಆಗಲಿಲ್ಲ. ಬೆಳಿಗ್ಗೆ ಆಗುತ್ತಿದ್ದ ಹಾಗೆ ನಾನು ಕೆಲಸಕ್ಕೆ ಹೊರಟೆ. ಆಗ ಪಕ್ಕದ ಮನೆಯ ಹೆಂಗಸು ನನ್ನನ್ನು ತಲೆಯಿಂದ ಕಾಲಿನವರೆಗೂ ವಿಚಿತ್ರ ದೃಷ್ಟಿಯಲ್ಲಿ ನೋಡುತ್ತಿದ್ದಳು. ನಾನು ನನ್ನ ಗಮನವನ್ನು ಬೇರೆ ಕಡೆಗೆ ಹೊರಡಿಸಿದೆ ಮತ್ತು ಈ ವಿಷಯಕ್ಕೆ ಜಾಸ್ತಿ ತಲೆಕೆಡಿಸಿಕೊಳ್ಳಲು ಹೋಗಲಿಲ್ಲ. ಅಲ್ಲಿಂದ ಸೀದಾ ಮುಂದೆ ಹೋದೆ. ಗಲ್ಲಿಯ ಕೊನೆಯಲ್ಲಿ ಹೋಗುವಾಗ ಅಲ್ಲಿಯ ಒಂದು ಹೆಂಗಸು ಕೂಡ ನನ್ನನ್ನು ವಿಚಿತ್ರವಾದ ದೃಷ್ಟಿಯಿಂದಲೇ ನೋಡುತ್ತಿದ್ದಳು. ಎಲ್ಲರೂ ನನ್ನನ್ನು ನಾನು ಏನೋ ಪಾಪ ಮಾಡಿದ್ದೇನೆ ಎನ್ನುವ ಹಾಗೆ ನೋಡುತ್ತಿದ್ದರು. ಇವರು ಯಾಕೆ ನನ್ನನ್ನು ಈ ರೀತಿ ನೋಡುತ್ತಿದ್ದಾರೆ ಎಂದು ನನಗೆ ಗೊತ್ತಾಗಲಿಲ್ಲ. ನಾನು ಅಲ್ಲಿಂದ ಜೋರು ಜೋರಾಗಿ ಹೆಜ್ಜೆ ಹಾಕುತ್ತ ಕೆಲಸಕ್ಕೆ ಹೊರಟು ಹೋದೆ. ಯಾಕೆಂದರೆ ಮೊದಲೇ ಬಹಳ ಲೇಟಾಗಿ ಹೋಗಿತ್ತು. ನಾನು ಇಡೀ ದಿನ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬಂದೆ ಮತ್ತು ಬೆಡ್ ಮೇಲೆ ಹೋಗಿ ಮಲಗಿಕೊಂಡೆ. ನನ್ನ ಹೆಂಡತಿ ಎದುರುಗಡೆಯೇ ಕುಳಿತಿದ್ದಳು. ಆದರೆ ಅವಳಿಗೆ ನಾನು ಬಂದಿರುವುದು ಗೊತ್ತೇ ಆಗಲಿಲ್ಲ. ಅವಳು ಅದೇ ಪೇಪರನ್ನು ಹಿಡಿದುಕೊಂಡು ಯಾವುದೋ ವಿಷಯದ ಬಗ್ಗೆ ಡೀಪಾಗಿ ಯೋಚಿಸುತ್ತಿದ್ದಳು. ನಾನು ಅವಳನ್ನು 2-3 ಬಾರಿ ಕರೆದೆ. ಆದರೆ ಅದು ಅವಳ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ನಾನು ಅವಳ ಭುಜವನ್ನು ಹಿಡಿದು ಅಲ್ಲಾಡಿಸಿದೆ. ಆಗ ಅವಳು ಒಂದೇ ಸಾರಿ ಹೆದರಿಕೊಂಡು ನಿಂತುಕೊಂಡಳು. ಮತ್ತು ನೀವು ಯಾವಾಗ ಬಂದ್ರಿ ಎಂದು ಕೇಳಿದಳು. ಅವಳ ಮುಖ ದುಃಖದಿಂದ ಮುಳುಗಿ ಹೋಗಿತ್ತು. ಅವಳು ನನ್ನನ್ನು ಮೊದಲ ಬಾರಿಗೆ ನೋಡುವ ಹಾಗೆ ನೋಡುತ್ತಲೇ ಇದ್ದಳು. ನಾನು ಅವಳ ಎರಡು ಭುಜವನ್ನು ಹಿಡಿದುಕೊಂಡು ಕಾಟಿನ ಮೇಲೆ ಕೂರಿಸಿದೆ ಮತ್ತು ಏನಾದರೂ ತೊಂದರೆ ಇದೆಯಾ, ಇದ್ದರೆ ನನಗೆ ಹೇಳು ಎಂದೆ. ಅದಕ್ಕೆ ಅವಳು ಮೊದಲು 10 ನಿಮಿಷದವರೆಗೆ ಸುಮ್ಮನೆ ಕುಳಿತಿದ್ದಳು.
ನಂತರ ಅವಳು, ನನಗೆ ನನ್ನ ತಾಯಿಯ ನೆನಪಾಗುತ್ತಿದೆ, ಯಾಕೆಂದರೆ ಈ ಪೇಪರ್ ನನಗೆ ನನ್ನ ತಾಯಿಯ ನೆನಪು ಮಾಡಿಸುತ್ತದೆ ಎಂದು ಹೇಳಿದಳು. ಈಗ ನಾವು ಅದೇ ವಿಷಯ ಮಾತನಾಡುತ್ತಾ ಕುಳಿತಾಗ ಅಚಾನಕ್ಕಾಗಿ ಪಕ್ಕದ ಮನೆಯ ಹೆಂಗಸು ನಮ್ಮ ಮನೆಗೆ ಬಂದಳು. ಆ ಹೆಂಗಸು ಇಡೀ ಏರಿಯಾದ ಎಲ್ಲರ ಮನೆಯ ವಿಷಯವನ್ನು ಮಾತನಾಡುತ್ತಾ ಇರುತ್ತಿದ್ದಳು. ಅವಳು ಬರುತ್ತಿದ್ದ ಹಾಗೆ ನನ್ನ ಹೆಂಡತಿ ಅಲ್ಲಿಂದ ಎದ್ದು ಒಳಗಡೆ ಹೊರಟು ಹೋದಳು ಮತ್ತು ಆ ಹೆಂಗಸು ನನ್ನ ಹೆಂಡತಿಯನ್ನು ವಿಚಿತ್ರ ದೃಷ್ಟಿಯಿಂದ ನೋಡುತ್ತಿದ್ದಳು ಮತ್ತು ತಕ್ಷಣ ನನ್ನ ಹತ್ತಿರ ಹೇಳಿದಳು, ಮಗನೇ, ಯೌವನದಿಂದ ತುಂಬಿರುವ ನಿನ್ನ ಹೆಂಡತಿಯನ್ನು ಮನೆಯಲ್ಲಿಯೇ ಬಿಟ್ಟು ನೀನು ಕೆಲಸಕ್ಕೆ ಹೋಗುತ್ತಿದ್ದೀಯಾ? ಸ್ವಲ್ಪ ಅವಳ ಬಗ್ಗೆ ಕಾಳಜಿ ಇರಲಿ. ನಿನ್ನ ತಂದೆ ತಾಯಿಯೂ ಸಹ ಮನೆಯಲ್ಲಿ ಇಲ್ಲ. ನೀನು ಕೆಲಸಕ್ಕೆ ಹೋಗುತ್ತಿದ್ದೀಯಾ? ನಿನ್ನ ಹಿಂದೆ ನಿನ್ನ ಹೆಂಡತಿ ಏನು ಮಾಡುತ್ತಾಳೆ ಎನ್ನುವುದರ ಬಗ್ಗೆ ಗಮನವಿರಲಿ. ಅವಳ ಮಾತನ್ನು ಕೇಳಿ ನನ್ನ ಶರೀರದಲ್ಲಿ ಬೆಂಕಿ ಬಿದ್ದ ಹಾಗೆ ಆಗುತ್ತಿತ್ತು. ಯಾಕೆಂದರೆ ಅವಳು ನನ್ನ ಹೆಂಡತಿ, ಅವಳು ಏನೋ ತಪ್ಪು ಮಾಡುತ್ತಿದ್ದಾಳೆ ಎನ್ನುವ ಹಾಗೆ ಅವಳ ಮೇಲೆ ಅಪವಾದ ಹೊರಿಸುತ್ತಿದ್ದಳು. ಆದರೆ ನಾನು ಅವಳಿಗೆ ಏನೂ ಹೇಳಲಿಲ್ಲ. ಯಾಕೆಂದರೆ ಅವಳು ಅಮ್ಮನ ವಯಸ್ಸಿನವಳಾಗಿದ್ದಳು. ಅಷ್ಟೇ ಅಲ್ಲ, ನಾನು ಅವಳಿಗೆ ಏನಾದರೂ ಹೇಳಿದರೆ ನನ್ನ ಹೆಂಡತಿಯ ಮರ್ಯಾದೆ ಹೋಗುತ್ತಿತ್ತು. ಒಂದೆರಡು ಮಾತನಾಡಿ ಅವಳಲ್ಲಿಂದ ಎದ್ದು ಹೊರಟು ಹೋದಳು. ಅವಳು ಹೋಗುತ್ತಿದ್ದಂತೆ ನನ್ನ ಹೆಂಡತಿ ಹೊರಗಡೆ ಬಂದು ನನ್ನ ಹತ್ತಿರ ಕುಳಿತುಕೊಂಡಳು ಮತ್ತು ನನಗೆ ಊಟ ನೀಡಿದಳು. ನಾನು ಊಟ ಮಾಡಿ ಕಾಟಿನ ಮೇಲೆ ಮಲಗಿಕೊಂಡೆ. ಮೊದಲು ಗಲ್ಲಿಯ ಎಲ್ಲ ಹೆಂಗಸರು ನನ್ನನ್ನು ವಿಚಿತ್ರ ದೃಷ್ಟಿಯಿಂದ ನೋಡುತ್ತಿದ್ದರು ಮತ್ತು ಅವರುಗಳ ಈ ಮಾತು ನನಗೆ ಸಂಶಯ ಬರುವ ಹಾಗೆ ಮಾಡುತ್ತಿತ್ತು. ನಿಜವಾಗಲೂ ನನ್ನ ಹೆಂಡತಿ ಸರಿಯಿಲ್ಲವಾ? ನಾನು ಮನೆಯಲ್ಲಿ ಇಲ್ಲದಿರುವಾಗ ಅವಳು ಅಪರಿಚಿತ ಹುಡುಗರನ್ನು ಮನೆಗೆ ಕರೆಸುತ್ತಾಳಾ? ಬೆಳಿಗ್ಗೆ ಎದ್ದು ತಿಂಡಿ ತಿನ್ನದೆ ಹಾಗೆ ಕೆಲಸಕ್ಕೆ ಹೊರಟು ಹೋದೆ. ಯಾಕೋ ಏನೋ ನನ್ನ ಮನಸ್ಸು ತಿಂಡಿ ತಿನ್ನಲು ಕೂಡ ಒಪ್ಪುತ್ತಿರಲಿಲ್ಲ. ಮನಸ್ಸು ಶಾಂತವಾಗಿಲ್ಲದಿದ್ದರೆ ಏನು ತಿನ್ನಲು ಮನಸ್ಸು ಬರುವುದಿಲ್ಲ. ಅರ್ಧ ದಿನ ಕೆಲಸ ಸರಿಯಾಗಿ ಮಾಡಿದೆ. ಆದರೆ ಹಸಿವಿನಿಂದಾಗಿ ನನಗೆ ಎಚ್ಚರ ತಪ್ಪಿ ಹೋಯಿತು. ಅದರಿಂದಾಗಿ ನನ್ನ ಕೆಲಸಕ್ಕೆ ಅರ್ಧ ದಿನ ರಜೆ ಸಿಕ್ಕಿತು. ನಾನು ಮನೆಗೆ ವಾಪಸ್ ಬಂದೆ. ನಾನು ಮನೆಯ ಹೊರಗಡೆ ತಲುಪುತ್ತಿದ್ದಂತೆ ಬಾಗಿಲಲ್ಲಿ ತುಂಬಾ ಜನ ಹುಡುಗರು ಲೈನಿನಲ್ಲಿ ನಿಂತಿದ್ದರು. ಅದನ್ನು ನೋಡಿ ನಾನು ಮುಂದೆ ಹೋಗಲೇ ಇಲ್ಲ. ಅಲ್ಲೇ ನಿಂತುಕೊಂಡು ಎಲ್ಲವನ್ನೂ ನೋಡುತ್ತಿದ್ದೆ. ಇವರೆಲ್ಲರೂ ನನ್ನ ಮನೆಯ ಹೊರಗಡೆ ಏನು ಮಾಡುತ್ತಿದ್ದಾರೆ? ಅವರೆಲ್ಲರೂ ಒಬ್ಬರಾದ ಮೇಲೆ ಒಬ್ಬರಂತೆ ಒಳಗಡೆ ಹೋಗುತ್ತಿದ್ದರು. ಒಂದು ಹುಡುಗ ಒಳಗಡೆ ಹೋದರೆ ಅರ್ಧ ಗಂಟೆ ನಂತರ ಹೊರಗೆ ಬರುತ್ತಿದ್ದ. ಅವನು ಹೊರಗೆ ಬರುತ್ತಿದ್ದಂತೆ ಅವನ ಮುಖದ ಮೇಲೆ ಒಂದು ರೀತಿಯ ಹೊಳಪು ಇರುತ್ತಿತ್ತು ಮತ್ತು ಅವನು ಬಹಳ ಸಂತೋಷದಿಂದ ಹೊರಗಡೆ ಬರುತ್ತಿದ್ದ. ಅಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಅರ್ಥವಾಗಲಿಲ್ಲ. ನಾನು ಹುಡುಗರ ಹತ್ತಿರ ಕೇಳಿದಾಗ ಅವರು ಹೇಳುತ್ತಿದ್ದರು, ಒಳಗೆ ಕುಳಿತಿರುವ ಹುಡುಗಿಯ ಹತ್ತಿರ ಒಂದು ಜಾದುವಿನ ತರಹದ ಪೇಪರ್ ಇದೆ, ಅದರಿಂದಾಗಿ ನಮ್ಮ ಜೀವನವೇ ಬದಲಾಗುತ್ತೆ. ಅವರಲ್ಲಿ ಯಾರಿಗೂ ನನ್ನ ಪರಿಚಯ ಇರಲಿಲ್ಲ. ಅವರಿಗೂ ಗೊತ್ತಿರಲಿಲ್ಲ ಒಳಗೆ ಕುಳಿತಿರುವ ಹುಡುಗಿಯು ನನ್ನ ಹೆಂಡತಿ ಎಂದು. ಹೊರಗಡೆ ನಿಂತುಕೊಂಡು ನಾನು ಎಲ್ಲವನ್ನೂ ನೋಡುತ್ತಿದ್ದೆ. ಈಗ ಎಲ್ಲ ಹುಡುಗರು ವಾಪಸ್ ಹೋಗಿದ್ದರು. ಆದರೆ ಒಳಗಿಂದ ಬರುತ್ತಿದ್ದ ಇಬ್ಬರ ಹುಡುಗರ ಮಾತು ಕೇಳಿ ನನ್ನ ಕಾಲ ಕೆಳಗಿನ ನೆಲ ಕುಸಿದು ಬಿದ್ದಂತಾಯಿತು. ನನ್ನ ಹೆಂಡತಿಯು ಹೀಗಿರಬಹುದು ಎಂದು ನಾನು ಯೋಚಿಸಿಯೇ ಇರಲಿಲ್ಲ.
ನನ್ನ ಹೆಂಡತಿ ಇಂತಹ ಕೆಟ್ಟ ಕೆಲಸವನ್ನು ಮಾಡಬಹುದಾ? ಆ ಹುಡುಗರು ಮಾತನಾಡುತ್ತಾ ಹೋಗುತ್ತಿದ್ದರು. ಅವರು ನಿಜ ಹೇಳುತ್ತಿದ್ದರಾ ಅಥವಾ ಸುಳ್ಳು ಹೇಳುತ್ತಿದ್ದರಾ? ಆದರೆ ಅವರಿಗೆ ಸುಳ್ಳು ಹೇಳಿ ಏನು ಸಿಗುತ್ತದೆ? ಆ ಹುಡುಗರಿಗೆ ನನ್ನ ಬಗ್ಗೆ ಗೊತ್ತೂ ಇಲ್ಲ. 3 ಗಂಟೆಯ ನಂತರ ಎಲ್ಲರೂ ಹೊರಟು ಹೋದರು. ನಾನು ಒಳಗೆ ಹೋಗಿ ನನ್ನ ಹೆಂಡತಿಯ ಕೆನ್ನೆ ಮೇಲೆ ಎರಡೇಟು ಬಾರಿಸಲೇ ಅನಿಸಿತು. ಮತ್ತು ನನ್ನ ಪ್ರೀತಿಯಲ್ಲಿ ನಿನಗೆ ಏನು ಕಡಿಮೆ ಆಗಿತ್ತು? ನೀನು ಇದೆಂತಹ ಕೆಲಸ ಮಾಡುತ್ತಿದ್ದೀಯಾ? ಮತ್ತು ನಾನು ಕೆಲಸಕ್ಕೆ ಹೋದ ಮೇಲೆ ನೀನು ಇಲ್ಲಿ ಏನು ಮಾಡುತ್ತಿರುವೆ ಎಂದು ಕೇಳಬೇಕೆನಿಸಿತು. ಆದರೆ ನಾನು ಇದನ್ನೆಲ್ಲ ಕೇಳುವ ಹಾಗೂ ಇರಲಿಲ್ಲ. ಯಾಕೆಂದರೆ ನನಗೆ ಇತ್ತೀಚೆಗಷ್ಟೇ ಮದುವೆಯಾಗಿತ್ತು. ನನ್ನ ಹೆಂಡತಿ ನನ್ನ ಬಗ್ಗೆ ಏನೆಂದುಕೊಳ್ಳುವಳೋ ಅದಕ್ಕಾಗಿ ನಾನು ಏನು ಮಾತನಾಡದೆ ಸುಮ್ಮನೆ ಮನೆಯ ಒಳಗಡೆ ಹೋಗಿ ಕಾಟಿನ ಮೇಲೆ ಕುಳಿತುಕೊಂಡೆ. ನನ್ನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಉದ್ಭವಿಸುತ್ತಿದ್ದವು. ಹಾಗಾಗಿ ನಾನು ಬಹಳ ಟೆನ್ಷನ್ನಲ್ಲಿ ಇದ್ದೆ ಮತ್ತು ಇದನ್ನೇ ಯೋಚಿಸುತ್ತಾ ಕುಳಿತಿದ್ದೆ. ಆಗ ನನ್ನ ಹೆಂಡತಿ ಬಂದು, ನೀರನ್ನಾದರೂ ಕುಡಿಯಿರಿ, ನಾನು ಎಷ್ಟೊತ್ತಿನಿಂದ ಇಲ್ಲೇ ನೀರಿನ ಗ್ಲಾಸ್ ಹಿಡಿದು ನಿಂತಿದ್ದೇನೆ ಎಂದಳು. ಆಗ ನಾನು ನೀರನ್ನು ಕುಡಿದು ಅಲ್ಲಿಯೇ ಮಲಗಿಕೊಂಡೆ. ಆಗ ನನ್ನ ಹೆಂಡತಿ ನನ್ನ ಹತ್ತಿರ ಬಂದು ಕುಳಿತಳು ಮತ್ತು ನನ್ನ ಹಣೆಯ ಮೇಲೆ ಅವಳ ಕೈಯನ್ನು ಇಟ್ಟು ಹೇಳಿದಳು, ನಿಮಗೆ ಜ್ವರ ಇಲ್ಲ, ಆದರೆ ನಿಮ್ಮನ್ನು ನೋಡಿದರೆ ಆರೋಗ್ಯ ಸರಿಯಿದ್ದ ಹಾಗೆ ಕಾಣಿಸುತ್ತಿಲ್ಲ ಎಂದಳು. ನಾನು ನನ್ನ ಹೆಂಡತಿಯನ್ನೇ ದಿಟ್ಟಿಸಿ ನೋಡುತ್ತಿದ್ದೆ. ಅವಳ ಮುಗ್ಧ ಮುಖವನ್ನು ನೋಡಿ ಅವಳನ್ನು ನಂಬಲ ಅಥವಾ ನಾನು ನನ್ನ ಕಣ್ಣಿಂದ ನೋಡಿದ್ದ ದೃಶ್ಯವನ್ನು ನಂಬಲ ಅಥವಾ ಯಾವ ಹುಡುಗರು ನನ್ನ ಹೆಂಡತಿಯ ಬಗ್ಗೆ ಮಾತನಾಡುತ್ತಾ ಹೋಗುತ್ತಿದ್ದರಲ್ಲ ಅವರ ಮಾತನ್ನು ನಂಬಲ, ನನಗೆ ಏನೂ ಗೊತ್ತಾಗುತ್ತಿರಲಿಲ್ಲ. ಆಗ ನನ್ನ ಹೆಂಡತಿ ನನಗೋಸ್ಕರ ಊಟವನ್ನು ತೆಗೆದುಕೊಂಡು ಬಂದಳು ಮತ್ತು ಬಹಳ ಪ್ರೀತಿಯಿಂದ ನನಗೆ ಹೇಳಿದಳು, ನೋಡಿ, ಇವತ್ತು ನಾನು ನಿಮಗೋಸ್ಕರ ಬೆಂಡೆಕಾಯಿ ಪಲ್ಯವನ್ನು ಮಾಡಿದ್ದೇನೆ. ಗೆಳೆಯರೇ, ಈ ಕಥೆ ಇನ್ನೂ ಮುಗಿದಿಲ್ಲ. ಇದೇ ವಿಡಿಯೋ ನಾಳೆ ಮತ್ತೆ ಎರಡನೇ ಭಾಗದಲ್ಲಿ ಮುಂದುವರಿಯುತ್ತದೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.